ಪಟ್ಟ ಮುಡಿಗೇರಿಸಿದ ಸುಂದರಿ. ತನ್ನೆದುರು ಅವಕಾಶಗಳ ಆಗರ ಇದ್ರೂ ಈ ರೂಪದರ್ಶಿಗೆ ಮನಸ್ಸಾಗಿದ್ದು ಮೂಕ ಪ್ರಾಣಿಗಳ ಮೇಲೆ.
ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿಯಲ್ಲಿ ಒಂದು ಮಿಸಸ್ ತುಳುನಾಡು ಇದರಲ್ಲಿ ನಾನು ಸೆಕೆಂಡ್ ರನ್ನರ್ ಅಪ್ ಕೂಡ ಆಗಿದ್ದೆ. ಆದ ನಂತರ ನನಗೆ ಕೆಲವು ಆಪರ್ಚುನಿಟಿ ಕೂಡ ಬಂತು. ಮಾಡ್ಲಿಂಗಲ್ಲಿ ಮಾಡ್ತೀರಾ ಮೇಡಮ್ ನೀವು, ನಿಮಗೆ ಫೋಟೋಶೂಟ್ ಮಾಡೋ, ಅದು ಮಾಡೋ, ಇದು. ಆದರೆ ನನಗೆ ಆಸಕ್ತಿ ಇಲ್ಲ. ಯಾಕೆ ಗೊತ್ತಾ, ನಾನು ಎರಡು ದೋಣಿಯಲ್ಲಿ ಕಾಲಿಟ್ಟರೆ ನನ್ನ ಪ್ರಾಣಿಗಳನ್ನು ನೋಡಬೇಕಲ್ಲ, ಆದ ಕಾರಣ ನಾನು ಎರಡರಲ್ಲಿ ಒಂದನ್ನು ಮಾತ್ರ ಆಯ್ಕೆ ಮಾಡಿದೆ. ನನಗೆ ಮಾಡ್ಲಿಂಗ್ ಬೇಡ, ನಾನು ಬಿಟ್ಟು ಬಿಟ್ಟೆ. ನನಗೆ ನನ್ನ ಪ್ರಾಣಿಗಳ ಒಂದು ಏನು ಮಾಡ್ತಿದ್ದೇನೆ ಅದನ್ನು ತುಂಬ ಸಂತೋಷ ಇದೆ, ಮನಸ್ಸಿಗೆ ನೆಮ್ಮದಿ ಉಂಟು. ಆದ ಕಾರಣ ನಾನು ಈ ಒಂದು ಪ್ರಾಣಿಗಳ ಸೇವೆಯಲ್ಲೇ ನಾನು ತೊಡಗಿ ಕಂಟಿನ್ಯೂ ಮಾಡಿದೆ. ಸುಮಾರು ನಾನೊಂದು ಇಪ್ಪತ್ತ ನಾಲ್ಕು ವರ್ಷ ಆಯಿತು ಇಷ್ಟರ ತನಕ. ನಾನು ಸುಮಾರು ಇಪ್ಪತ್ತು ಸಾವಿರಗಿಂತಲೂ ಜಾಸ್ತಿ ಪ್ರಾಣಿಗಳನ್ನು ನಾನು ರಕ್ಷಿಸಿದ್ದೇನೆ. ಅಂದರೆ ನಾನು ರಕ್ಷಿಸುವುದಂದರೆ ಎಲ್ಲ ಪ್ರಾಣಿಗಳನ್ನು ನಾನು ಮನೆಗೆ ತರಬೇಕಂತಿಲ್ಲ. ಎಲ್ಲೆಲ್ಲಿ ಕೆಲವರು ಹೊರಗಡೆ ಪ್ರಾಣಿಗಳು ಅಂಗಡಿ ಬಾಗಿಲಲ್ಲಿದ್ದರೆ ಅಲ್ಲಿ ಹೋಗಿ ಅದಕ್ಕೆ ಬೇಕಿದ್ದ ಚಿಕಿತ್ಸೆ ಡಾಕ್ಟರ್ನ ಮುಖಾಂತರವೇ ನಾನು ಮಾಡೋದು. ಯಾಕೆಂದರೆ ಡಾಕ್ಟರದು ಅನುಮತಿ ಇಲ್ಲದೆ ನಾವು ಏನು ಕೊಡಲಿಕ್ಕೆ ಆಗೋದಿಲ್ಲ.
ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಶ್ವಾನ ಬೆಕ್ಕುಗಳ ಲಾಲನೆ ಪಾಲನೆಯಲ್ಲಿ ತೊಡಗಿಕೊಂಡಿದ್ದಾರೆ. ನಾಯಿ ಬೆಕ್ಕುಗಳನ್ನು ಮುದ್ದಿಸುತ್ತಿರುವ ಇವರ ಹೆಸರು ಉಷಾ ಸುವರ್ಣ. ಮಂಗಳೂರಿನ ಪಂಪ್ವೆಲ್ ಸಮೀಪದ ಉಜ್ಜೋಡಿ ನಿವಾಸಿ. ಸಾಕು ಪ್ರಾಣಿಗಳಾದ ನಾಯಿ ಬೆಕ್ಕು ಅಂದ್ರೆ ಎಲ್ಲರಿಗೂ ಪ್ರಿಯವೇ. ಆದ್ರೆ ಅವುಗಳು ಅನಾರೋಗ್ಯಕ್ಕೆ ತುತ್ತಾದ್ರೆ ಸಹವಾಸವೇ ಸಾಕು ಅಂತ ಬೀದಿಯಲ್ಲಿ ಬಿಟ್ಟು ಬರ್ತಾರೆ. ಬೀದಿಯಲ್ಲಿ ಬಿದ್ದಿರುವ ರೋಗಪೀಡಿತ ಅಥವಾ ಕೈಕಾಲು ಕಳೆದುಕೊಂಡ ಬೆಕ್ಕು ನಾಯಿ ನೋಡಿದ್ರೆ ಜನ ದೂರ ಹೋಗ್ತಾರೆ. ಆದ್ರೆ ಮಂಗಳೂರಿನ ಉಷಾ ಸುವರ್ಣ ಅಶಕ್ತ ನಾಯಿಗಳ ಪಾಲಿನ ಕರುಣಾಮಯಿಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಿಸೆಸ್ ತುಳುನಾಡು ಸ್ಪರ್ಧೆಯಲ್ಲಿ ಎರಡನೇ ರನ್ನರ್ ಅಪ್ ಆಗಿ ಉಷಾ ಹೊರಹೊಮ್ಮಿದ್ರು. ಸೌಂದರ್ಯವತಿಯಾಗಿದ್ದ ಉಷಾ ಅವರಿಗೆ ಹಲವು ಅವಕಾಶಗಳು ಹುಡುಕಿಕೊಂಡು ಬಂದಿತ್ತು. ಆದರೆ ಮಾಡ್ಲಿಂಗ್ ಕ್ಷೇತ್ರದಲ್ಲಿ ಮುಂದುವರಿಯಲು ಮನಸ್ಸು ಮಾಡದೆ ಅಶಕ್ತ ನಾಯಿ ಬೆಕ್ಕುಗಳ ಕಷ್ಟವನ್ನು ಕಂಡು ಮರುಗಿ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಅವುಗಳ ಸೇವೆ ಮಾಡ್ತಾ ಇದ್ದಾರೆ. ಮಂಗಳೂರು ಹಾಗೂ ಜಿಲ್ಲೆಯ ನಾನಾ ಭಾಗಗಳಲ್ಲಿ ಬಿದ್ದಿರುವ ಅನಾರೋಗ್ಯ ಪೀಡಿತವಾಗಿ ನಾಯಿ ಬೆಕ್ಕುಗಳನ್ನ ಮನೆಗೆ ತಂದು ಆರೈಕೆ ಮಾಡಿ ವೈದ್ಯರಿಂದ ಚಿಕಿತ್ಸೆ ನೀಡಿಸಿ ಗುಣಮುಖ ಆದ ಬಳಿಕ ಸಾಕುವ ಆಸಕ್ತಿ ಇರುವವರಿಗೆ ಕೊಟ್ಟು ಅಥವಾ ತಂದಲ್ಲಿಯೇ ಬಿಟ್ಟು ಪುಣ್ಯ ಸಂಪಾದಿಸಿಕೊಳ್ಳುತ್ತಿದ್ದಾರೆ. ಇದುವರೆಗೆ ಸಾವಿರಾರು ಅನಾರೋಗ್ಯ ಪೀಡಿತ ನಾಯಿ ಬೆಕ್ಕುಗಳನ್ನ ಅವರು ಆರೈಕೆ ಮಾಡಿದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ಅಶಕ್ತ ಮೂಕ ಪ್ರಾಣಿಗಳ ಸೇವೆಯಲ್ಲಿ ತೊಡಗಿಸಿಕೊಂಡ ಇವರಿಗೆ ಮನೆಯವರ ಬೆಂಬಲವೂ ಇದೆ. ಒಟ್ಟಿನಲ್ಲಿ ಬೀದಿ ನಾಯಿಗಳಿಗೆ ಆಹಾರ ನೀಡುವವರು ಬಹಳ ಮಂದಿ ಸಿಗಬಹುದು, ಆದ್ರೆ ಅಶಕ್ತ ಪ್ರಾಣಿಗಳ ಸೇವೆ ಮಾಡುವವರು ಅಪರೂಪ. ಮಾಡ್ಲಿಂಗ್ ಎಂಬ ಮಾಯಾಲೋಕದ ನಂಟು ಬಿಟ್ಟು ಶ್ವಾನಗಳ ಆರೈಕೆ ಮಾಡುತ್ತಿರುವ ಉಷಾ ಅವರ ಸೇವೆ ಶ್ಲಾಘನಾರ್ಹ.
ಇಲ್ಲ, ನಾನು ಹೇಳೋದು ಅದಕ್ಕೆ ಒಳ್ಳೆಯ ಆಹಾರ ಕೊಡಬೇಕು ಮೊದಲನೇದಾಗಿ. ಕೇವಲ ಮೆಡಿಸಿನಲ್ಲಿ ಹೇಗೆ ಸರಿ ಆಗ್ತದೆ? ಈಗ ನಾವು ಮೆಡಿಸಿನ್ ತಗೊಳ್ತೀವಿ, ಒಳ್ಳೊಳ್ಳೆ ಆಹಾರ ತಗೊಳ್ಳೋಕ್ಕೆ ಡಾಕ್ಟರ್ ಹೇಳ್ತಾರೆ. ಅದೇ ರೀತಿ ಪ್ರಾಣಿಗಳಿಗೆ ಒಳ್ಳೆ ಆಹಾರ ಬೇಕು, ಪ್ರೀತಿ ಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಮೊದಲನೇದಾಗಿ. ಗಲೀಜು, ಪಾತ್ರೆ ಗಲೀಜಿರುವುದು, ಕುಡಿಯುವ ನೀರಲ್ಲಿ ಕಾ ಮಣ್ಣಿರುವುದು, ಕೆಲವರು ಅದನ್ನೆಲ್ಲ ಗಮನಿಸುವುದಿಲ್ಲ. ದಯವಿಟ್ಟು ಪ್ರಾಣಿ ಅಂದ ಮೇಲೆ ಅದು ಕೂಡ ಒಂದು ಹೊಟ್ಟೆಗೆ ತಿನ್ನುವಂಥದ್ದಲ್ಲ, ಅದರ ಒಂದು ಪಾತ್ರೆ ಏನುಂಟು ಆಹಾರ ಕೂಡ ಒಳ್ಳೆದು ಹಾಕಿ, ಹಳಸಿದ್ದು ಅದೆಲ್ಲ ಹಾಕಬೇಡಿ. ಒಳ್ಳೆಯ ಒಂದು ಪ್ರೋಟೀನ್ ವಿಟಮಿನ್ ಇದ್ದ ಆಹಾರ ಕೊಟ್ಟರೆ ಆ ಹುಷಾರಿಲ್ಲದ ಪ್ರಾಣಿಗಳು ಬೇಗ ರಿಕವರ್ ಆಗ್ತದೆ. ಇತ್ತೀಚಿನ ಕಾಲದಲ್ಲಿ ಏನಂದರೆ ಜನರು ಹುಷಾರಿಲ್ಲದಾಗ ತಂದು ತಂದು ರಸ್ತೆಯಲ್ಲಿ ಬಿಡ್ತಾರೆ. ಚಿಕ್ಕ ಮರಿ ಇರುವಾಗ ಅದು ಗೊಂಬೆಯಾಗಿರ್ತದೆ, ತರ್ತಾರೆ ಮನೆಗೆ, ಮುದ್ದಾಡ್ತಾರೆ, ಹಾಸಿಗೆಯಲ್ಲಿ ಮಲಗಿಸ್ತಾರೆ, ಎಲ್ಲವೂ ಮಾಡ್ತಾರೆ. ನಂತರ ಯಾವಾಗ ಅದಕ್ಕೆ ಕಾಯಿಲೆ ಬಂತು ಆವಾಗ ತಂದು ರಸ್ತೆಗೆ ಬಿಡ್ತಾರೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಯಾಕೆ ಅದಕ್ಕೆ ಕಾಯಿಲೆ ಬರ್ತದೆ ಅಂದರೆ, ಹೆಚ್ಚಿನವರು ಅದನ್ನು ಇಪ್ಪತ್ನಾಲ್ಕು ಗಂಟೆ ಕಟ್ಟಿ ಹಾಕ್ತಾರೆ, ಮತ್ತು ಪಂಜರದಲ್ಲಿ ಕೂಡಿ ಹಾಕ್ತಾರೆ. ಕೆಲವರು ನಾಯಿಯನ್ನು ಹೊರಗಡೆ ಬಿಡುವುದೇ ಇಲ್ಲ. ಆವಾಗ ಅದು ಡಿಪ್ರೆಷನ್ಗೆ ಹೋಗಿ ಅದರ ಸ್ಕಿನ್ ಪ್ರಾಬ್ಲಮ್ ಬರ್ತದೆ. ಮತ್ತು ಹೆಚ್ಚಿನವರು ಅದರ ಉಗುರನ್ನು ಚೆಕ್ ಮಾಡೋದಿಲ್ಲ. ಈ ಹೆಚ್ಚಾಗಿ ನಾನು ವೆಟರ್ನರಿ ಕ್ಲಿನಿಕ್ಕಿಗೆ ಕೆಲವರು ನಾಯಿಯನ್ನು ತಗೊಂಡು ಬರುವಾಗ ನಾನು ನೋಟಿಸ್ ಮಾಡ್ತೇನೆ, ಅವುಗಳ ಉಗುರುಗಳು ಇಷ್ಟು ಬೆಳೆದಿರ್ತದೆ, ನಡಿಲಿಕ್ಕೆ ಆಗುದಿಲ್ಲ, ಇನ್ಫೆಕ್ಷನ್ ಆಗ್ತದೆ. ಕಾರಣ ನನಗೆ ಗೊತ್ತಿರ್ತದೆ, ಕೇಳುವಾಗ ಹೌದು ಹೇಳ್ತಾರೆ, ನಾವು ನಾಯಿ ಬಿಡುವುದಿಲ್ಲ, ಅವು ಅಂಚ ಮಾಡ್ಕೊಂಡು ಇಂಚ ಮಾಡ್ಕೊಂಡು. ನಾನು ಹೇಳಿದೆ, ಅವು ಅಂಚ ಏನಿಟ್ಟೆ ಅಂಚಾತಿನತೆ, ದಯವಿಟ್ಟು ನೀವು ಅದಕ್ಕೆ ಸ್ವಲ್ಪ ಫ್ರೀಡಮ್ ಕೊಡಿ. ಮತ್ತು ಒಂದು ನಿಮಗೆ ಸಮಯ ಸಿಕ್ಕುವಾಗ ಸ್ನಾನ ಮಾಡಿಸಿ. ತಂದ ಮೇಲೆ ನೀವು ಕಾಯಿಲೆ ಬಂದ ಮೇಲೆ ವಾಸನೆ ಬರ್ತದೆ, ಅದು ಹಾಗಾಗಿದೆ, ಹತ್ತಿರ ಹೋಗಲಿಕ್ಕೆ ಹೇಸ್ತಾರೆ, ಮುಟ್ಲಿಕ್ಕೆ ಹೇಸ್ತಾರೆ. ಸಾಕಿದವರೇ ಮನೆಯವರು, ಅವರೇ ತಂದು ರಸ್ತೆಯಲ್ಲಿ ಬಿಡ್ತಾರೆ. ಅದೇ ಪ್ರಾಣಿಗಳು ನಮ್ಮ ಕೈಗೆ ಸಿಗುದು. ಅದನ್ನು ನಾವು ತಂದು ಮತ್ತೆ ಸರಿ ಮಾಡಿ ಮತ್ತೆ ಇನ್ನೊಂದು ಮನೆಗೆ ಹುಡುಕಿ ಕೊಡುವಂಥ ಕೆಲಸವನ್ನು ನಾನು ಮಾಡುದು. ಯಾಕೆಂದ್ರೆ ನನಗೆ ತುಂಬ ಇಷ್ಟ ಈ ಒಂದು ಹುಷಾರಿಲ್ಲದ ಪ್ರಾಣಿಗಳನ್ನು ಮನೆಗೆ ತರುವುದು, ಸೊಂಟ ಮುರಿದದ್ದು. ನಾನು ಸುಮಾರು ಒಂದು ಮೂರು ನಾಲ್ಕು ಸೊಂಟ ಮುರಿದ ನಾಯಿಯನ್ನು ಆಪರೇಷನ್ ಮಾಡದೆ ಸರಿ ಮಾಡಿದ್ದೇನೆ. ಹೇಗೆ ಅಂದರೆ ವಿಟಮಿನ್ ಮತ್ತು ಕ್ಯಾಲ್ಶಿಯಮ್ದು ಸಪ್ಲಿಮೆಂಟು ಮತ್ತು ಒಳ್ಳೊಳ್ಳೆ ಆಹಾರ, ಪ್ರೀತಿ, ನಾವು ಅವರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಪ್ರೀತಿ ಚೆನ್ನಾಗಿ ನೋಡ್ಕೊಂಡ್ರೆ ಯಾವ ಕಾಯಿಲೆಯೂ ಗುಣಮುಖವಾಗ್ತದೆ. ಮನುಷ್ಯರಿಗೆ ಏನೇನೋ ಕಾಯಿಲೆ ಬರ್ತದೆ ನೋಡಿ, ಅದೆಲ್ಲವೂ ಪ್ರಾಣಿಗಳಿಗೆ ಬರ್ತದೆ, ಹೆಚ್ಚಿನವರಿಗೆ ಗೊತ್ತಿರೋದಿಲ್ಲ. ಹಾಗಿರುವಾಗ ನಾನು ಜನರಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ, ಒಮ್ಮೆ ನೀವು ನಾಯಿ ಅಥವಾ ಬೆಕ್ಕು ಯಾವುದೇ ತನ್ನಿ, ಆರು ತಿಂಗಳಾದ ಮೇಲೆ ಅವುಗಳಿಗೆ ಮರಿ ಹಾಕದಂತೆ ಸರ್ಜರಿ ಮಾಡಿ. ಮೊದಲನೇದಾದ ಇದು ಸರ್ಜರಿ ಮಾಡಿದರೆ ನಾವು ಅವುಗಳ ಒಂದು ಸಂತಾನವನ್ನು ಕಡಿಮೆ ಮಾಡ್ಬೋದು, ಪಾಪ್ಯುಲೇಷನ್ ಕಡಿಮೆ ಮಾಡ್ಬೋದು. ಯಾಕೆಂದರೆ ಜಾಸ್ತಿ ಆದ ತಕ್ಷಣ ಜನರು ಏನು ಕಂಪ್ಲೇಂಟ್ ಮಾಡ್ತಾರೆ, ನಾಯಿದು ಉಪದ್ರ, ಆಕ್ಸಿಡೆಂಟ್, ಅಡ್ಡ ಬರ್ತದೆ, ಬೈಕ್ ಹೋಗುವಾಗ ಎಲ್ಲ ಹೇಳ್ತಾರೆ. ಕಾರಣ ಹೇಗೆ ಗೊತ್ತಾ, ಮನೆಯಲ್ಲಿ ಮರಿ ಹಾಕಿದ್ದನ್ನು ತಂದು ರಸ್ತೆಗೆ ಬಿಡ್ತಾರೆ. ಹಾಗೆ ಮಾಡಬೇಡಿ, ನೀವು ಸರ್ಜರಿ ಮಾಡಿಸಿ, ನಂತರ ಅದು ಹುಷಾರಿಲ್ಲದಿರದೆ ಕೂಡ ಅದನ್ನು ಕೊನೆಯ ತನಕ ನೋಡಿ, ಸಾಯುವ ತನಕ ನೋಡಿ. ಯಾಕೆಂದರೆ ದೇವರು ನಿಮ್ಮ ಕೈ ಬಿಡುವುದಿಲ್ಲ. ಪ್ರಾಣಿಗಳನ್ನು ಯಾವಾಗ ನೀವು ಚೆನ್ನಾಗಿ ನೋಡ್ಕೊಳ್ತೀರಾ ದೇವರು ಕೈ ಬಿಡುವುದಿಲ್ಲ. ಯಾಕೆಂದರೆ ಪ್ರಾಣಿಗಳನ್ನು.